ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಪರೂಪದ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ನಿಮ್ಮ ಮುಂದೆ ಈಗ ಒಂದು ಬಟ್ಟಲು ಕಲ್ಲುಪ್ಪನ್ನ ತಗೊಂಡ್ಬಂದಿದ್ದೀನಿ. ಇದು ಕ್ರಿಸ್ಟಲ್ ಸಾಲ್ಟ್ ಅಂತ ಹೇಳ್ತೀವಿ, ಸಮುದ್ರದ ಉಪ್ಪು, ಹರಳು ಉಪ್ಪು. ಈ ಉಪ್ಪಿಗೆ ಅದೆಂತಹ ಚಮತ್ಕಾರಿ ಶಕ್ತಿ ಇದೆ ಅಂತಂದ್ರೆ, ಜೀವನದಲ್ಲಿ ಯಾವುದಾದ್ರೂ ಒಂದು ಅತಿ ಕಠಿಣಾತಿ ಕಠಿಣ ಸಮಸ್ಯೆ ನಮಗ್ ಬಂದ್ಬಿಟ್ಟಿದೆ, ಅಥವಾ ಏನೇ ಕಷ್ಟಕ್ಕೆ ಅಂದ್ರೆ ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆಗ್ತಾ ಇಲ್ಲ, ಏನಾಗಿದೆ ನಮ್ಮ ಜೀವನಕ್ಕೆ? ಮೊದಲೆಲ್ಲ ಕೆಲಸಗಳು ಅತೀ ಸರಾಗವಾಗಿ ಆಗ್ತಾ ಇತ್ತು, ಈಗ ಎಷ್ಟೇ ಕಷ್ಟಪಟ್ಟರು ಕೆಲಸಗಳೇ ಆಗ್ತಾ ಇಲ್ಲ, ಏನ್ ಮಾಡಬಹುದು ಅನ್ನುವ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾಗ ಈ ಒಂದು ಬಟ್ಟಲು ಉಪ್ಪು ನಿಮ್ಮ ಸಹಾಯಕ್ಕೆ ಬರುತ್ತೆ. ಆ ರಹಸ್ಯವನ್ನು ಹೇಳ್ಕೊಡ್ತೀನಿ. ಅದರ ಜೊತೆಗೆ ನೀವೇನಾದ್ರೂ ವೀಕ್ಷಕರೇ ಈ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈಗಲೇ ಈ ವಿಡಿಯೋಗೆ ಲೈಕ್ ಕೊಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ತಿಂಗಳಿಗೆ ಒಬ್ಬ ವಿಜೇತರಿಗೆ ಮೊಬೈಲ್ ಫೋನ್ ಅನ್ನ ಉಚಿತವಾಗಿ ಕಾಣಿಕೆಯಾಗಿ ಕೊಡ್ತೀವಿ, ಗಿಫ್ಟ್ ರೂಪದಲ್ಲಿ ಕೊಡ್ತೀವಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿದಂತಹ ವೀಕ್ಷಕರಲ್ಲಿ ಒಬ್ಬರನ್ನ ಗುರುತಿಸಿ ಕೊಡ್ತೀವಿ. ನೀವು ಆ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಅದಕ್ಕೋಸ್ಕರ ಹೆಚ್ಚು ಕಮೆಂಟ್ ಮಾಡಿ ಹಾಗೂ ಬಹುಮಾನ ಗೆಲ್ಲುವ ಅದೃಷ್ಟಶಾಲಿಗಳಾಗಿ ಹೊರಹೊಮ್ಮಬಹುದು. ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಒತ್ತಿದ್ರೆ ನೀವು ಜೀತ್ ಮೀಡಿಯಾಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೋಸ್ಕರ ಇರುವಂತಹ ವಿಶೇಷ LIVE ಮತ್ತು ಪಾಡ್ಕಾಸ್ಟ್ ಮತ್ತು ಸ್ಪೆಷಲ್ ವಿಡಿಯೋಗಳನ್ನ ನೀವು ಅರ್ಲಿಯಾಗಿ ಆಕ್ಸೆಸ್ ಮಾಡಿ ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ ನೋಡಿ, ಒಂದು ಅತ್ಯದ್ಭುತವಾದಂತಹ ವಸ್ತುವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ, ಜೀವನದಲ್ಲಿ ಯಾವಾಗಲೂ ಕೂಡ ನಮ್ಮ ಪ್ರಗತಿಗೆ ಯಾರು ಕೂಡ ಅಡ್ಡಗಾಲು ಹಾಕಬಾರ್ದು. ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ನಮಗೆ ಜಯ ಸಿಗಬೇಕು, ಸಕ್ಸಸ್ ಇರಬೇಕು, ಸಾಲ ಆಗಬಾರ್ದು, ಕೆಲಸಗಳು ಪಟ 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 ಅಂತ ಆಗ್ಬೇಕು, ಬ್ಲಾಕೇಜಸ್ ಇರಬಾರ್ದು, ಫೈನಾನ್ಷಿಯಲ್ ಬ್ಲಾಕೇಜಸ್ ಇರಬಾರ್ದು.
ವೆಲ್ತ್ ಬ್ಲಾಕೇಜಸ್ ಇರಬಾರ್ದು, ಅದೃಷ್ಟದಲ್ಲಿ ಅಡೆತಡೆ ಇರಬಾರ್ದು, ಎಲ್ಲ ಇರಬೇಕು ಅಂತಂದ್ರೆ ಮನೆಗೆ ದೃಷ್ಟಿ ಆಗ್ ಆಗಬಾರ್ದು, ಎಲ್ಲಾ ಸ ಸಲೀಸಾಗಿ ನಡಿಬೇಕು ಕೆಲಸ ಅಂತಂದ್ರೆ ಒಂದು ವಸ್ತು ಮನೇಲಿ ಇಟ್ಕೋಬೇಕು. ಅದೇನಪ್ಪಾ ಅಂದ್ರೆ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಮನುಷ್ಯರು ನಿರ್ಮಾಣ ಮಾಡಿದ್ದಲ್ಲ, ಇದು ದೇವರಿಂದ ನಿರ್ಮಾಣ ಆದಂತಹ ಶ್ರೀಚಕ್ರ ಯಂತ್ರ. ಇದರಲ್ಲಿ ವಿಶೇಷವಾಗಿ ಹದಿನಾಲ್ಕು ರಹಸ್ಯಮಯ ಟ್ರಯಾಂಗಲ್ ತ್ರಿಕೋನಗಳಿರುತ್ತೆ. ಅದು ನಿಗೂಢ ಒಂದು ಶ್ರೀಚಕ್ರದಲ್ಲಿ ಇರುವಂತಹ ಟ್ರಯಾಂಗಲ್ಗಳು. ಇದನ್ನ ನೋಡಿ ಪೂಜೆ ಮಾಡೋದ್ರಿಂದ ಸಕಲ ಸೌಭಾಗ್ಯ ನಿಮಗೆ ಸಿಗುತ್ತೆ. ಇಂತಹ ಅತಿ ಒಂದು ಅದ್ಭುತ ಕೇಳಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರ ಇದು. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಿ. ನಂಬರನ್ನ ಈಗ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಿಗುವಂತಹ ನಂಬರ್ ಅಧಿಕೃತ ಜೀತ್ ಮೀಡಿಯಾದ್ದು. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ರಿಕ್ವೆಸ್ಟ್ ಹಾಕಬೇಡಿ. ಯಾಕೆಂದ್ರೆ ಇದರಿಂದ ಬರುವಂತಹ ನಂಬರ್ಗೆ ಮಾತ್ರ ನೀವು ಇಲ್ಲಿ ವಾಟ್ಸಪ್ ಮೆಸೇಜ್ ಮಾಡಿ ಇದರಿಂದ ಶ್ರೀಚಕ್ರ ತರಿಸ್ಕೊಳ್ಳಿ. ಬೇರೆ ನಂಬರಿಂದ ನೀವು ಶ್ರೀಚಕ್ರ ತರಿಸ್ಕೊಂಡ್ರೆ ಅಥವಾ ಅದರಿಂದ ಏನಾದರೂ ತೊಂದರೆ ಆದಲ್ಲಿ ಅದಕ್ಕೆ ಜೀತ್ ಮೀಡಿಯಾ ಜವಾಬ್ದಾರ ಆಗಿರೋದಿಲ್ಲ. ಗುರುಗಳು ಹೇಳಿದಂಥ ಶ್ರೀಚಕ್ರ ಬೇಕು ನಮಗೆ ಅಂತ ಹೇಳಿ ಈ ನಂಬರಿಗೆ ಮಾತ್ರ ವಾಟ್ಸಪ್ ಅಲ್ಲಿ ರಿಕ್ವೆಸ್ಟ್ ಹಾಕಿ. ಬನ್ನಿ ವೀಕ್ಷಕರೇ, ಈಗ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ನೋಡಿ. ಉಪ್ಪು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಅಲ್ಲದೆ ಮನೆಗೆ ಅದೃಷ್ಟವನ್ನ ತಂದುಕೊಡುವಂತಹ ವಸ್ತು, ಕೇಳಿದ್ದನ್ನ ಕರುಣಿಸುವಂತಹ ಶಕ್ತಿ ಇರುವಂತಹ ವಸ್ತು, ನೆಗೆಟಿವ್ ಎನರ್ಜಿಯನ್ನ ಪಟ್ ಅಂತ ಹೀರಿಕೊಳ್ಳುವಂತಹ ವಸ್ತು, ನಮ್ಮ ಮೈ ಮನಸ್ಸಿನಿಂದ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕುವಂತಹ ವಸ್ತು. ಇದನ್ನ ನೋಡಿ, ಇವತ್ತಿನ ವಿಶೇಷ ರೆಮಿಡಿಯನ್ನ ಒಂದೇ ಒಂದು ಕಾರಣಕ್ಕಾಗಿ ಹೇಳ್ಕೊಡ್ತೀನಿ. ಏನಪ್ಪಾ ಅಂದ್ರೆ, ಸುಮಾರು ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ನಮಗೆ ಈ ಹಿಂದೆ ಒಂದು ವಾರದ ಹಿಂದೆ, ಒಂದು ತಿಂಗಳ ಹಿಂದೆ ಕೆಲಸಗಳೆಲ್ಲ ತುಂಬಾ ಶೀಘ್ರವಾಗಿ ಆಗ್ತಾ ಇತ್ತು, ಕೈ ಕೆಲಸ ಕೈ ಹಾಕಿದ ಕೆಲಸ ಎಲ್ಲ ಬೇಗ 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 ಆಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ನಮ್ಗೆ ಯಾಕೋ ಫೀಲಿಂಗ್ ಬರ್ತಾ ಇದೆ, ಕೆಲಸ ಆಗ್ತಾ ಇಲ್ಲ. ನಾವೇನೋ ಒಂದು ಕೆಲಸಕ್ಕೆ ಕೈ ಹಾಕ್ತೀವಿ, ಎರಡು ದಿವಸ, ಮೂರು ದಿವಸ, ಐದು ದಿವಸ, ಆರು ದಿವಸ, ಹತ್ತು ದಿವಸ ಅದು ಹಂಗೆ ಎಳ್ಕೊಂಡು ಹೋಗುತ್ತೆ, ಕೆಲಸನೇ ಆಗ್ತಾ ಇಲ್ಲ. ಏನ್ ಮಾಡ್ಬೇಕು? ಈ ತರ ನಿಮಗೆ ಫೀಲಿಂಗ್ ಬರ್ತಾ ಇದ್ರೆ ಪಟ್ ಅಂತ ಹೇಳಿ ಒಂದು ಗಾಜಿನ ಬಟ್ಲಲ್ಲಿ ಈ ಹರಳುಪ್ಪು ಏನ್ ನೋಡ್ತಾ ಇದ್ದೀರಿ, ಸಮುದ್ರ ಉಪ್ಪು, ಕಲ್ಲುಪ್ಪು ಅಂತ ಹೇಳ್ತೀವಿ, ಇದನ್ನ ತುಂಬಿ ನಿಮ್ಮ ಮೇನ್ ಡೋರ್ ಏನಿದೆ ಮನೆ ಮುಖ್ಯ ದ್ವಾರದ ಹಿಂದೆ ಇಟ್ಟುಬಿಡಿ. ದಿನ ಅದನ್ನ ಕಸ ಗುಡಿಸ್ಬೇಕಾದ್ರೆ ಎತ್ತಿ ಕಸ ಗುಡಿಸಿ ಮತ್ತು ಅದನ್ನೇ ಅಲ್ಲೇ ಇಡಿ. ಮನೆ ದ್ವಾರ, ಮುಖ್ಯ ದ್ವಾರ, ಮೇನ್ ಡೋರ್ ಮೇನ್ ಡೋರ್ ಏನಿರುತ್ತೆ ಅದರ ಹಿಂದ್ಗಡೆ. ಪ್ರತಿ ಸಲ ನೀವು ಅದನ್ನ ಬಾಗಿಲು ತೆಗೆದಾಗ ಈ ಗಾಜಿನ ಬಟ್ಲು ಉಪ್ಪಿಟ್ಟಿದ್ದು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು, ಸ್ವಲ್ಪ ದೂರದಲ್ಲೇ ಇಟ್ಟಿರಿ, ಯಾರಿಗೂ ಕಾಣದ ರೀತಿಯಾಗಿ ಇಟ್ಟಿರಿ, ಬಚ್ಚಿಟ್ಟುಬಿಡಿ. ಮೇನ್ ಡೋರ್ ಏನಿರುತ್ತೆ ಅದರ ಹಿಂದೆ ಇಟ್ಟುಬಿಡಿ, ಮುಖ್ಯ ದ್ವಾರದ ಹಿಂದೆ, ಮನೆಯ ಮೇನ್ ಡೋರ್ ಹಿಂದೆ, ಒಳಗಡೆ ಒಳಗಡೆ ಹೊರಗಡೆ ಅಲ್ಲ, ಒಳಗಡೆ, ಮನೆ ಒಳಗಡೆ.
ಇಟ್ಬಿಡಿ. ಒಂದು ವಾರ ಒಂದು ವಾರ ಆದಮೇಲೆ ಈ ಉಪ್ಪನ್ನ ಮನೆಯ ಸಿಂಕಿಗೆ ಹಾಕಿ ಫ್ಲಶ್ ಮಾಡಿಬಿಡಿ, ಮುಗೀತು. ಮತ್ತೆ ನಿಮಗೆ ಮನೆಯಲ್ಲಿ ಮನಸ್ಸಲ್ಲಿ ಒಂದು ಹಗೂರ ಫೀಲಿಂಗ್ ಬರುತ್ತೆ, ಎಲ್ಲ ಕೆಲಸಗಳು ಆಗೋದಕ್ಕೆ ಶುರು ಆಯ್ತು ಗುರುಗಳೇ, ಇದೇನೋ ಚಮತ್ಕಾರಿ ರಿಸಲ್ಟ್ ಇದೆ ಇದರಲ್ಲಿ ಅಂದ್ರೆ ಮತ್ತೆ ಇಡಿ. ಇದರ ರಹಸ್ಯ ಇಷ್ಟೇ. ಮನೆಗೆ ಬರುವಂತಹ ನೆಗೆಟಿವ್ ಎನರ್ಜಿನ ಹೊರಗಿಂದ ಹೊರಗಡೆನೆ ಒದ್ದು ಓಡಿಸುತ್ತೆ. ಮನೆಯಲ್ಲಿರುವಂತಹ ಮುಖ್ಯ ಸದಸ್ಯರೇನು ಮೇನ್ ಡೋರಿಂದ ಓಡಾಡ್ತೀರಿ, ಅವರ ಮೈಯಿಂದ ನೆಗೆಟಿವ್ ಎನರ್ಜಿಯನ್ನು ಹಾಗೆ ಎಳ್ಕೊಳ್ಳುತ್ತೆ, ಪಾಸಿಟಿವ್ ಎನರ್ಜಿಯನ್ನು ಬೂಸ್ಟ್ ಮಾಡುತ್ತೆ, ಎನರ್ಜೈಸ್ ಮಾಡುತ್ತೆ. ಆಗುವ ಕೆಲಸಗಳೆಲ್ಲ ಪಟ ಪಟ ಆಗುತ್ತೆ, ಬ್ಲಾಕೇಜಸ್ ಕ್ಲಿಯರ್ ಮಾಡುತ್ತೆ. ಖರ್ಚೇ ಇಲ್ಲದ ಉಪಾಯ, ಒಂದು ಹತ್ತು ರೂಪಾಯಿ ಖರ್ಚು ಅಷ್ಟೇ ಸಾಕು. ಒಂದು ಬಟ್ಲು ಉಪ್ಪು ತುಂಬಿಡಿ ಮೇನ್ ಡೋರ್ ಹಿಂದೆ ನೋಡಿ, ಇದು ಕೊಡುವಂಥ ಚಮತ್ಕಾರ ರಿಸಲ್ಟ್ ನೋಡಿ. ಇದ್ರ ಜೊತೆಗೆ ಇನ್ನೊಂದು ಮಾಡ್ಬೇಕು ನೀವು, ಏನಪ್ಪಾ ಅಂದ್ರೆ ಬರೀ ಉಪ್ಪಿಡೋದಷ್ಟೇ ಅಲ್ಲ, ನಿಮ್ಮ ಮನೆಯ ಹೊರಗಡೆ ಒಂದು ರಂಗೋಲಿ ಹಾಕ್ಬೇಕು. ಅದು ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ಇದು ಹೊಸ್ತಿಲು ಅಂತ ಇಟ್ಕೊಳ್ಳೋಣ, ಮೇನ್ ಡೋರ್ ಹೊಸ್ತಿಲು. ಇದು ಮನೆ ಒಳಗಡೆ ನೋಡುವಂತ ದಿಕ್ಕಾದ್ರೆ ಇಲ್ಲಿ ಜಯ ಅಂತ ಹಾಕ್ಬೇಕು, ಇಲ್ಲಿ ವಿಜಯ ಅಂತ ರಂಗೋಲಿಯಿಂದ ಬರಿಬೇಕು. ಕನ್ನಡದಲ್ಲಿ ಸ್ಪಷ್ಟ ಶುದ್ಧವಾದಂತಹ ಕನ್ನಡದಲ್ಲಿ ರಂಗೋಲಿಯಲ್ಲಿ ಈ ಕಡೆ ಎಡಗಡೆ ಭಾಗದಲ್ಲಿ ಜಯ, ಬಲಗಡೆ ಭಾಗದಲ್ಲಿ ವಿಜಯ ಅಂತ ಬರಿಬೇಕು. ಮನೆ ಹೊರಗಡೆ, ಹೊಸ್ತಿಲ ಹೊರಗಡೆ ನೋಡಿ. ನೀವು ಮನೆ ಒಳಗಡೆ ಹೋಗ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ಎಡಭಾಗಕ್ಕೆ ಜಯ ಚಿಕ್ಕದಾಗಿ ಬರೀರಿ, ದೊಡ್ಡದಾಗೆಲ್ಲ. ಈ ಹೊಸ್ತಿಲಿನ ಈ ಕಾರ್ನರ್ಗೆ ಜಯ ಅಂತ ಬರೀರಿ, ಈ ಕಾರ್ನರ್ಗೆ ವಿಜಯ ಅಂತ ಬರೀರಿ. ಜಯ ವಿಜಯ ಅಂತ ಯಾಕೆ ಬರಿಬೇಕು ಹೊಸ್ತಿಲಿನ ಹೊರಗಡೆ ಅಂತಂದ್ರೆ, ಜಯ ವಿಜಯ ಅಂತಂದ್ರೆ ನೋಡಿ ಎರಡು ಅರ್ಥ ಬರುತ್ತೆ. ಜಯ ಸಕ್ಸಸ್, ವಿಜಯ ದಿಗ್ವಿಜಯ, ಕೈ ಹಾಕಿದ ಎಲ್ಲಾ ಕೆಲಸದಲ್ಲಿ ಜಯ. ಯಾರು ಹೊಸ್ತಿಲಿನ ಹೊರಗಡೆ, ಮನೆಯಿಂದ ಹೊಸ್ತಿಲ ಹೊರಗಡೆ ರಂಗೋಲಿಯಲ್ಲಿ ಜಯ ವಿಜಯ ಬರೀತಾರೆ, ಆ ಬರದಂತಹ ಜಯ ವಿಜಯವನ್ನ ದಾಟ್ಕೊಂಡು ನಾವು ಕೆಲ್ಸಕ್ಕೆ ಹೋಗ್ತೀವಿ. ಅವರ ಎಲ್ಲಾ ಕೆಲಸದಲ್ಲಿ ಸಕ್ಸಸ್, ಜಯ ವಿಜಯ, ಅವ್ರನ್ನ ಸೋಲ್ಸಕ್ಕಾಗಲ್ಲ. ಒಂದು. ಎರಡನೆಯದ್ದು, ಈ ಜಯ ಮತ್ತು ವಿಜಯ ಅಂತಂದ್ರೆ ವೈಕುಂಠ ಸ್ವರ್ಗಲೋಕದಲ್ಲಿ ಸಾಕ್ಷಾತ್ ಶ್ರೀಮನ್ನಾರಾಯಣ ವಿಷ್ಣು ಭಗವಾನ್ರೇನಿದ್ದಾರೆ, ಅವರ ದ್ವಾರಪಾಲಕರ ಹೆಸರು ಜಯ ಮತ್ತು ವಿಜಯ. ಯಾರು ನಿಮ್ಮ ಮನೆಯ ಹೊರಗಡೆ, ಹೊಸ್ತಿಲ ಹೊರಗಡೆ ಜಯ ಮತ್ತು ವಿಜಯ ಅಂತ ಬರೀತೀರಿ, ಸಾಕ್ಷಾತ್ ಜಯ ವಿಜಯ ದ್ವಾರಪಾಲಕರು ಹೊರಗೆ ನಿಂತಂಗೆ. ವಿಷ್ಣುವಿನ ದ್ವಾರಪಾಲಕರು ನಮ್ಮ ಮನೆಯ ಹೊರಗಡೆ ಇದ್ದಾರೆ ಅಂದ್ರೆ ಯಾವ ಕೆಟ್ಟ ಶಕ್ತಿ ಒಳಗಡೆ ಬರೋದಕ್ಕೆ ಥರ ಥರ ಗಡ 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 ನಡಗತ್ತೆ, ಒಳಗಡೆ ಬರಲ್ಲ. ಹಾಗಾಗಿ ಮನೆಗೆ ಪ್ರೊಟೆಕ್ಷನ್ ಇರುತ್ತೆ, ಒಂದು ಶ್ರೀರಕ್ಷೆ ಇರುತ್ತೆ.
ಎಲ್ಲಿ ಶ್ರೀಮನ್ ನಾರಾಯಣನ ದ್ವಾರಪಾಲಕರ ಹೆಸರನ್ನ ನಾವು ಬರಿತೀವಿ ಅಲ್ಲಿ ಸಾಕ್ಷಾತ್ ಶ್ರೀಮನ್ ನಾರಾಯಣರ ಆವಾಸ ಸ್ಥಾನ ಇರುತ್ತೆ. ಎಲ್ಲಿ ಶ್ರೀಮನ್ ನಾರಾಯಣರ ಆವಾಸ ಸ್ಥಾನ ಇರುತ್ತೆ ಅಲ್ಲಿ ಮಹಾಲಕ್ಷ್ಮಿ ನೆಲೆಗೊಳ್ತಾರೆ. ಆ ಮನೆಯಲ್ಲಿ ದುಡ್ಡು ಹಣಕಾಸಿಗೆ ಆರೋಗ್ಯಕ್ಕೆ ಕೊರತೆ ಇಲ್ಲ, ಎಲ್ಲ ಸಮೃದ್ಧಿಯಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಹಾಗೆ ಹಣಕಾಸಿನ ಸ್ಥಿತಿಗತಿನೂ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು, ನಿಮ್ಮ ಮುಖ್ಯ ದ್ವಾರದ ಹಿಂದೆ ಬಟ್ಲು ತುಂಬಿದ ಗಾಜಿನ ಬಟ್ಲಲ್ಲಿ ಉಪ್ಪನ್ನ ಈ ರೀತಿಯಾಗಿ ಇಡುವಂಥದ್ದು. ವಾರ ತುಂಬಿದ ಮೇಲೆ ಅದನ್ನ ನೀರಿಗೆ ಹಾಕಿ ಫ್ಲಶ್ ಮಾಡಿ ಗಾಜಿನ ಬಟ್ಲು ತೊಳೆದು ಮತ್ತೆ ಅದರಲ್ಲಿ ಉಪ್ಪು ಹಾಕಿ ಮುಖ್ಯ ದ್ವಾರದ ಹಿಂದೆ ಇಡಿ. ಇದು ಕೂಡ ಮನೆಗೆ ಸಾಕಷ್ಟು ಪಾಸಿಟಿವಿಟಿಯನ್ನ ಎಳೆದು ತರುತ್ತೆ. ಎಲ್ಲಾ ಮೂಲೆ ಮೂಲೆಯಿಂದನೂ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಎಳ್ಕೊಂಡು ಮನೆಯವ್ರಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದರ ಜೊತೆ ಜೊತೆಗೆ ಮನೆಯ ಹೊರಗಡೆ, ಹೊಸ್ತಿಲ ಹೊರಗಡೆ ಜಯ ವಿಜಯ ಅಂತ ರಂಗೋಲಿ ಬರೀರಿ. ಕೇವಲ ನನಗೆ ಎರಡೇ ದಿವಸ ಟೈಮ್ ಕೊಡಿ ಸಾಕು. ಮೂರನೇ ದಿವಸಕ್ಕೆ ಕಮೆಂಟಲ್ಲಿ ನೀವು ಹಾಕೇ ಬಿಡ್ತೀರಾ, ಗುರುಗಳೇ ನೀವು ಹೇಳಿದಂತಹ ಮುಖ್ಯದ್ವಾರದ ಹಿಂದೆ ಉಪ್ಪನ್ನ ಇಟ್ವಿ, ಜೊತೆಗೆ ಮನೆಯ ಹೊರಗಡೆ ಜಯ ವಿಜಯ ಅಂತ ರಂಗೋಲಿ ಬರೆದ್ವಿ, ನಮಗ್ ಗುಡ್ ನ್ಯೂಸ್ ಬಂತು, ನಮ್ಮ ಜೀವನದಲ್ಲಿ ಈಗ ಹಗುರ ಫೀಲಿಂಗ್ ಆಗ್ತಾ ಇದೆ, ನಮಗೆಲ್ಲ ನೆಗೆಟಿವಿಟಿ ಹೋದಂತ ಫೀಲಿಂಗ್ ಇದೆ, ಮನೆಯಲ್ಲಿ ಒಳ್ಳೇದಾಗ್ತಾ ಇದೆ, ಶಾಂತಿ ನೆಲೆಸಿದೆ, ಸಮೃದ್ಧಿ ಇದೆ, ಹಣ ಹರಿದು ಬರ್ತಾ ಇದೆ, ಆರೋಗ್ಯ ಚೆನ್ನಾಗಾಗ್ತಾ ಇದೆ, ಈ ರೀತಿ ಎಲ್ಲವೂ ಕೂಡ ಶುಭವೇ. ಮಾಡ್ ನೋಡಿ, ಖರ್ಚಿಲ್ಲದ ಉಪಾಯವನ್ನ ಹೇಳಿದ್ದೀನಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಆರೋಗ್ಯದ ಚಾನಲ್ ಅನ್ನ, ಅಂದ್ರೆ ಅಡುಗೆ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಗುರುಗಳೇ ಅದೆಲ್ಲಿ ಸಿಗುತ್ತೆ ನೋಡಿ ಅಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಹೋಮ್ ಪೇಜಿಗೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಅಂತ ಇದೆ. ನಿನ್ನೆ ಕೂಡ ಅವರು ಸಾಂಪ್ರದಾಯಿಕ ಒಂದು ನೋಡಿ ಅದ್ಭುತವಾದಂತಹ ಒಂದು ಅಗಸೆ ಬೀಜದಿಂದ ಫ್ಲೇಕ್ ಸೀಡ್ಸ್ ಅಂತ ಏನ್ ಹೇಳ್ತೀವಿ ಅದರಿಂದ ಮಾಡುವಂತಹ ಚಟ್ನಿ ಪುಡಿಯ ವಿಧಾನವನ್ನು ಹೇಳಿದ್ದಾರೆ. ಸಾಂಪ್ರದಾಯಿಕವಾದಂತಹ ಅಡುಗೆಗಳನ್ನ ಮಾಡ್ತಾರೆ ಚಾನಲ್ ಅಲ್ಲಿ. Ajinomoto artificial food colour colour ಅವರು ಬಳಸೋದಿಲ್ಲ. ಬಹಳ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ. ನೀವು ಆ ಚಾನಲ್ ಅನ್ನ ಒಂದ್ಸಲ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರಿಗೂ ಶೇರ್ ಮಾಡಿ, ಅದನ್ನ ಸಬ್ಸ್ಕ್ರೈಬ್ ಮಾಡಿಸಿ ಪ್ರೋತ್ಸಾಹಿಸಿ. ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು, ಕಷ್ಟ ಬಂದಿದೆ ಅಂತ ಹೇಳಿ ತಲೆ ಮೇಲೆ ಆಕಾಶ ಬಿದ್ದಿದೆ ಅಂತ ಹೊತ್ಕೊಂಡು ಕೂಡೋದ್ ಬೇಡ. ಕೊನೆಗೆ ನಾವು ಗೆಲ್ಲಬೇಕೇ ಹೊರತಾಗಿ ಕಷ್ಟ ಗೆಲ್ಲಬಾರ್ದು. ಸೋಲು ಕಷ್ಟಕ್ಕಾಗಬೇಕು, ಗೆಲುವು ನಮಗಾಗ್ಬೇಕು. ಹಾಗಾಗಿ ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದು ಆಗೇ ಆಗುತ್ತೆ ವೀಕ್ಷಕರೇ. ಏಳಿ ಎದ್ದೇಳಿ, ಜೀವನದ ಹೋರಾಟಕ್ಕೆ ಸಜ್ಜಾಗೋಣ, ಕಷ್ಟವನ್ನ ಸೋಲಿಸೋಣ, ಮಣಿಸೋಣ, ನಾವು ಗೆಲ್ಲೋಣ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಕರಗಿಸಬಹುದು ಮಂಜಿನಂತೆ ಹೇಳ್ಕೊಡ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೂತ್ಕೊಳ್ಳೋದು ಬೇಡ, ಈಗಲೇ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಪ್ರಚಾರ ಪ್ರಚಾರ ಪ್ರಸಾರ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸಿಗ್ತೀನಿ ವೀಕ್ಷಕರೇ ಜೀತ್ ದಾರಿದೀಪದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ. ಅನುಮತಿ ಕೊಡಿ, ನಮಸ್ಕಾರ.